ಮತ್ ಹಿಂಗ ಹೇಳ್ಬೇಕ, ಕುಲಕರ್ಣಿ ಮನ್ಯಾಗ ನಾಲ್ಕು ಜೋಡಿದ್ದು, ಉಪ್ಪದ ಮನ್ಯಾಗ ನಾಲ್ಕು ಜೋಡಿದ್ದು ಅಂತ ಊರು ಹಿರಿಯರೊಳಗ ಎಲ್ಲಾರ ಮನ್ಯಾಗ ಎರಡು ಎರಡು ಇದ್ದು ಅಂತ ಹೇಳ್ಬೇಕು.
ಹಾಂ ಹಾಂ ಇದ್ದಿಲ್ಲ. ಉಪ ಉಪದಾರ ಮನ್ಯಾನು ಇದ್ದಿಲ್ಲ.
ಹ್ಞೂ
ಕನ್ನಡದ ಕುಲಕೋಟಿಗೆ ಕೋಟಿಗೆ ಕೋಟಿ ನಮಸ್ಕಾರ. ಕಾಕಾರ ನಮಸ್ಕಾರ ನಿಮಗ್ರಿ.
ನಮಸ್ಕಾರ.
ಕಾಕಾರ, ಇದು ಕಾರುಣ್ಯ ಭಾಳ ವರ್ಷ ಆತು ನೋಡ್ಕೋತ ಬಂದಿರಿ ನೀವು.
ಯಾರಪ್ಪ ಇಲ್ಲಿ
ನೀವು ನಿಮ್ಗೆ ಎಷ್ಟು ವಯಸ್ಸು ಈಗ?
ಎಂಬತ್ತಾರ ಏಳು ಅಂದ್ರೆ
ಎಂಬತ್ತೇಳು ವರ್ಷನ ಹಿರಿಯರು ಅದಾರ. ಜೈನ ಧರ್ಮದ ಒಬ್ಬರು ಹಿರಿಯರು, ಹಾಗೆ ಇನ್ನೊಬ್ಬರು ಹಿರಿಯದಾರೆ. ಇನ್ನೊಬ್ಬರು ನಮಗೆ ಕುಲಕರ್ಣಿ ಮನೆತನ ಅಂದ್ರೆ ಜೋಶಿ ಕಾಕಾರ ಇದಾರಲ್ಲ, ಸುರೇಶ್ ಕಾಕರ್ ಅವರ ಮನೆತನದವ್ರು ಅದಾರ. ಅವರು ಕೂಡ ಎತ್ತುಗಳ ಬಗ್ಗೆ ಅವರು ಕೂಡ ಒಕ್ಕಲ್ತನ ಮಾಡಿದಾರೆ. ಈಗ ಹಿರಿಯರ ಸಂದರ್ಶನ ಈಗ ಮಾಡ್ತಾ ಇದ್ದೀನಿ. ಕಾಕಾರ, ಯಾರ ಮನ್ಯಾಗ ಹೆಚ್ಚ ಎತ್ತುಗಳು ಇದ್ದು ರೀ?
ಸಿದ್ಗೊಂಡಪ್ಪ ಅವ್ರ ಮನ್ಯಾಗ ಹತ್ತಿದ್ದು ರೀ.
ಎಟ್ಟಿದ್ದು ರೀ ಯಾವಾಗ ಎತ್ತುಗಳು?
ಎಂಟ ಎಂಟ ಹನ್ನೆರಡು ಆಯ್ತು.
ಹತ್ತು ನೋಡಿ ಎದ್ದು ಮತ್ ಹಿಂಗ ಹೇಳ್ಬೇಕ, ಕುಲಕರ್ಣಿ ಮನ್ಯಾಗ ನಾಲ್ಕು ಜೋಡಿದ್ದು, ಉಪ್ಪದ ಮನ್ಯಾಗ ನಾಲ್ಕು ಜೋಡಿದ್ದು ಅಂತ ಊರು ಹಿರಿಯರೊಳಗ ಎಲ್ಲಾರ ಮನ್ಯಾಗ ಎರಡು ಎರಡು ಇದ್ದು ಅಂತ ಹೇಳ್ಬೇಕು.
ಹಾಂ ಹಾಂ ಇದ್ದಿಲ್ಲ. ಉಪ ಉಪದಾರ ಮನ್ಯಾನು ಇದ್ದಿಲ್ಲ.
ಹ್ಞೂ
ಕನ್ನಡದ ಕುಲಕೋಟಿಗೆ ತಮ್ಮ ಹೆಸರು ಹೇಳ್ರಿ.
ನಾವು ಅಶೋಕ್ ಕುಲಕರ್ಣಿ ರೀ.
ಹಾಂ ಹಾಂ ತಾವು ಎಷ್ಟು ವರ್ಷದಿಂದ ಒಕ್ಕಲ್ತನ ಮಾಡ್ಕೊತ ಬಂದಿರಿ?
ನಾವು ಇಪ್ಪತ್ತು ವರ್ಷದಿಂದ ನಾಲ್ಕು ವರ್ಷ ತನಕ ಮಕ್ಕಳು ಬಂದೀವಿ ನೋಡಿ.
ಹಾಂ, ಇಪ್ಪತ್ತು ವರ್ಷ ಇದ್ದಾಗ ನೀವು ಚಾಲೂ ಮಾಡಿರಿ.
ಚಾಲು ಮಾಡೀವಿ ರೀ.
ಹಾಂ ಹಾಂ ಅಂದರೆ ಇವ್ರು ಯಾರಂದರೆ ನಮ್ಮ ನಿಡೋಣಿ ಗ್ರಾಮದ ಖ್ಯಾತ ಡೊಳ್ಳಿನ ಗಾಯಕರು, ಅವರ ಮನೆತನದಂಥ ಸುರೇಶ್ ಕಾಕ ಕುಲಕರ್ಣಿ ಅವರ ಸಂಬಂಧಿಕರು ಕೂಡ ಹೌದು.
ಏ ಹಾಂ ಹಾಕ ಹ್ಞೂ
ಅವರಿಂದ ನಮ್ಮ ಇಡೀ ಕರ್ನಾಟಕಕ್ಕೆ ನಮ್ಮ ನಿಡೋಣಿ ಗ್ರಾಮದ ಹೆಸರು ತಂದವರು ಇವರು ಅಶೋಕ್ ಕುಲಕರ್ಣಿ ಅಂತ.
ಹ್ಞೂ
ಕೃಷಿಕರಾಗಿ ಮಾದರಿ ರೈತರು ಅನಿಸ್ಕೊಂಡ್ರು. ನಮಗೆಲ್ಲ ಯಾವ ಥರ ಒಕ್ಕಲ್ತನ ಮಾಡಬೇಕು, ನಮ್ಮ ಜಮೀನಲ್ಲಿ ಏನು ಮಾಡ್ಬೇಕು ಅನ್ನೋದು ನಾವು ಅವರ ಸಲಹೆ ತಗೋತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಈಗ ಹೊಸದಾಗಿ ಒಕ್ಕಲ್ತನ ಮಾಡ್ತಿದ್ರೆ ಅಥವಾ ಹೊಲ ಬಿತ್ತನೆ ಮಾಡ್ತಿದ್ರೆ, ಏನೋ ಕೃಷಿ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ಕೇಳೇ ಮಾಡ್ತೀವಿ, ಯಾವಾಗ ಮಾಡಬೇಕು, ಏನು ಮಾಡಬೇಕು, ಅದನ್ನೆಲ್ಲ ತಿಳಿಸ್ಕೊಡೋರೆ ಅಶೋಕ್ ಕುಲಕರ್ಣಿ ಅವರು.
ಹ್ಞೂ ಹ್ಞೂ ನಾವು
ನಾವು ಯಾಕಂದ್ರೆ ಹಿರಿಯರನ್ನ ಕೇಳಿದ್ರೆ ನಮ್ಮ ಕೃಷಿ ಮಾಡೋಕ್ಕೆ ಸಾಧ್ಯ. ನೀವು ನಿಮ್ಮ ಮನೆಯೊಳಗೆ ಎಷ್ಟು ಎತ್ತುಗಳು ಇದ್ದಿರಿ ಅವಾಗ?
ನಮ್ಮಲ್ಲಿ ನಾಲ್ಕು ಇದ್ದವು ರೀ.
ಹಾಂ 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 ನಾಲ್ಕಂದ್ರೆ ಎಂಟು ಎತ್ತುಗಳು.
ನಮ್ಮ ನಾಲ್ಕು ಜೋಡಿದ್ದು ನಮ್ಮಲ್ಲಿ ಎಂಟು ಎತ್ತು ರೀ.
ಹಾಂ ಹಾಂ
ಗೌಡ್ರಲ್ಲಿ ಹತ್ತು ಜೋಡಿದ್ದು, ಆಗ ಇಪ್ಪತ್ತಾರು ರೀ.
ಹಾಂ ಹತ್ತು ಜೋಡು ಅಂದ್ರೆ ಇಪ್ಪತ್ತು ಆಕಳ ಅದು. ಹಾಂ ಹಾಂ
ಉಪ್ಪದಲ್ಲಿ ನಾಲ್ಕು ಇದ್ದು ರೀ.
ಹಾಂ ನಾಲ್ಕಂದ್ರೆ ಎಂಟು ಜೋಡು ಎತ್ತಿನ.
ಹಾಂ ಹಾಂ ರೀ.
ಹಾಂ ಹಾಂ
ಮುಡ್ಕಿ ಗೌಡ್ರ ಮನ್ಯಾಗ ನಾಲ್ಕು ಜೋಡಿದ್ದು, ನಾಲ್ಕು ಜೋಡಿದ್ದು ಅಂತ ನಮ್ಮ ಊರ ರೈತರಕ್ಕೂ ಭಾಳ ಇತ್ತು ರೀ ಭೂ ಎತ್ತುಗಳು ಅವಾಗ.
ಹಾಂ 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 ನೀವು ಒಂದ್ ದಿನಕ್ಕೆ ಎಷ್ಟು ಬಿತ್ ನೀವು ಎಷ್ಟು ಒಂದ್ ದಿನಕ್ಕೆ ಎಷ್ಟು ಬಿತ್ತನೆ ಮಾಡಿರಿ ಯಾರು?
ಹ್ಞೂ ನೋಡಿ, ನಾವು ಹತ್ತು ಎಕರೆನೂ ಮಾಡೀವು, ಎಂಟು ಎಕರೆನೂ ಮಾಡೀವು, ಆರು ಎಕರೆನೂ ಮಾಡೀವು.
ಹಾಂ ಹಾಂ
ದನ ಹೆಂಗೆ ನೋಡಿ ಅಕ್ಕ ಆ ನಮ್ಮನೆ ಮಾಡ್ಕೊಂಡು ಬಂದೇವು.
ಮಾಡಿ ಮಾಡಿ ಹಾಂ ನೆಲದ ಮ್ಯಾಗ ಕಾರಣ ಆರ- ಮ- ಬ- ಮಳೆ ಹೆಂಗಾಗಿರುತ್ತೆ ಅದಕ್ಕೆ ಕಾರಣ.
ಹಾಂ ಹಾಂ ನೆಲದ ಮ್ಯಾಗ ಕಾಣ್ರಿ, ಆರು ಮ್ಯಾಗ ರೀ
ಅಂದ್ರೆ ಯಾರು ಎ- ಆ, ಎತ್ತುಗಳು ಹೆಚ್ಚು ಬಿತ್ತನೆ ಮಾಡಿ ಬಂದ ಏನಾರ ದಾಖಲೆ ಮಾಡಿರ್ಬೇಕ್ರಲ್ಲ?
ಮಾಡ್ಯಾರಲ್ಲ ಒಳಗೆ ನಮ್ಮ ಗೌಡರು ಮಾಡ್ಯಾವ್ರಿ, ಕುರುಪತಿ ಮಾಳಿಂಗ ಮಾಳಪ್ಪ ದನಗೊಂಡು ಅವರು ಮಾಡ್ಯಾವ, ಮತ್ತು ಸಿದ್ದಾಪುರ ಲಕ್ಷ್ಮಣ ಸಕ್ಕವರು ಮಾಡ್ಯಾವು, ಮತ್ತು ಊರು ಹಿರಿಯರು ಎಲ್ಲರೂ ಮಾಡ್ಕೊತ ಮಾಡ್ಕೊತ ಬಂದಾರ್ರಿ.
ಹಾಂ, ಯಾರು ಮಾಡಿರ್ಬೋದು ರೀ? ಹಾಂ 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 ಮಾಡ್ಯಾವ. ಮಾಡ್ಕೋತ ಮಾಡ್ಕೋತ ಒಂದೊಂದು ವರ್ಷಕ್ಕೆ ಒಬ್ಬೊಬ್ರು ದಾಖಲೆ ಮಾಡ್ಕೋತ.
ವರ್ಷಕ್ಕೆ ಒಬ್ಬರು ಮಾಡ್ಕೊತ ಬಂದಾರಿ. ಇಪ್ಪತ್ತು ಎಕರೆಗಟ್ಟಲೆ ಹರಿಗೆ ಅವರು ರೇಸ್ ಮಾಡ್ಯಾರು, ಹತ್ತಿಗೆ ಹೋಗಿ ಬಂದಾರು.
ಹಾಂ ಹಾಂ ಹಾಂ
ಬಾಡಿ ಬಸವಲಿಂಗಪ್ಪ ಅಂತ ಅವರು ಹತ್ತಿಗೆ ಹೋಗಿ ಬಂದಾರು, ಯಾರು ಬಂದಾರ.
ಹಾಂ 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 ಈಗಂತೂ ಎತ್ತುಗಳು ಕಡಿಮೆ ಆಗ್ಯಾವ್ರಿ ಈಗ.
ಹಾಂ, ಈಗ ಕಮ್ಮಿ ಆಗ್ಯಾವ್ರಿ.
ಹಾಂ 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 ಅಷ್ಟ.
ಈಗ ಮನೆಗೆ ಒಂದು ಜೋಡ, ಈಗ ಒಬ್ರು ಅದಾವು ಒಬ್ರು ಇಲ್ಲ, ಒಬ್ರು ಅದಾವು ಒಬ್ರು ಇಲ್ಲ.
ಇಲ್ಲ ಇಲ್ಲ. ಅಂದ್ರೆ ಕಾರುಣಿಗೆ ಯಾವ ಥರ ಕ ಕ- ಕರಿ ಹರಿದ ಅಂತಾರಲ್ಲ, ಏನ್ರಿ ಇದು, ಹೆಂಗ ಮಾಡ್ತಾರೆ?
ನೋಡಿ, ಕರಿ ಹರಿದಂದ್ರೆ ಏನ್ರಿ, ಅವರು ತಳವರ್ಕ್ಯಾಗ ಎಲ್ಲ ಸಾಮಾನು ಕೊಟ್ಟಿರ್ತಾರೆ, ಅವರು ಪೂಜೆ ಮಾಡ್ತಾರೆ.
ಹಾಂ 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 ಅವ್ರು ಬಂದು ಇಲ್ಲಿ ಪೂಜೆ ಮಾಡ್ಬೇಕು.
ಅಲ್ಲಿ ಅಗಸಿ ಪೂಜೆ ಮಾಡ್ತಾರೆ.
ಹಾಂ ಪಾಪಸಿ ಹಾಂ
ಅಗಸಿ ಪೂಜೆ ಮಾಡೋದು ಅದೆಲ್ಲ ಮಾಡೋದು.
ಹಾಂ
ಅವರು ಕೊಬ್ಬರಿ ಬಟ್ಲ ಗುಂಡ ಏನೇನೆಲ್ಲ ಸಾಹಿತ್ಯ ಕೊಡ್ತಾರೆ, ಗೌರ ಮನೆಯವ್ರು ಕೊಡ್ತಾರೆ, ಕಾಣಿಕೆ ಕೊಡ್ತಾರೆ.
ಗೌಡ್ರ ಮನೆಯಿಂದ ಅವ್ರಿಗೆ ಕಾಣಿಕೆ ಕೊಡ್ಬೇಕು ಅವ್ರು. ಹಾಂ
ಅವ್ರು ಏನು ಮಾಡ್ತಾರೆ, ಅಗಸಿ ಬೋರ್ಗಲಿಗೆ ಎಲ್ಲ ಸುಣ್ಣ ಬಣ್ಣ ಎಲ್ಲ ಹಚ್ಚಿ ರೆಡಿ ಮಾಡಿ ಅವರು ಈ ಐದು ಆರು ಟೈಮ್ ಆರು ಟೈಮ್ದಾಗ ಇದು ಹಿಡಿತಾರೆ, ದಂಡಿ ಹಿಡಿತಾರೆ ಅವ್ರು.
ಅಂದ್ರೆ ಹೊತ್ತು ಮುಳುಗೋ ಟೈಮ್ದಾಗ.
ಒಟ್ಟು ಮೂರು ಟೈಮ್ದಾಗ ದಂಡಿ ಹಿಡಿತಾರೆ.
ಹಾಂ
ದಂಡಿ ಹಿಡಿದ ಟೈಮ್ದಾಗ ಗೌರು ಕುಲ್ಕರ್ಣಿಯವರು ಎಲ್ಲರೂ ಕೂಡಿ ಕೈ ಹಿಡಿತಾರೆ ಊರನವರು.
ಹಾಂ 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 ಅವರು ಎಲ್ಲ ಎತ್ಗಳು ಬಂದ ಕರಿ ಇರ್ತಾರೆ.
ಒಟ್ಟು ಐದು ಜೋಡಿ ಎತ್ತಿರ್ತಾರೆ ಅವ.
ಹಾಂ ಹಾಂ
ಅವು ಐದು ಜೋಡಿ ಐದು ಎತ್ತಿದ್ದು ಐದು ಮಂದಿ ಅವು ಮನೆ ಎತ್ತ ಬರ್ತಾವ.
ಎತ್ತು ಬರಬೇಕಾ ಕರಿ ಎಲ್ಲ?
ಹಾಂ, ಬರ್ತಾವ್ರಿ.
ಹಾಂ
ಗೌರು ಬರ್ತಾವು, ಕುಲ್ಕರ್ಣಿಯವರು ಬರ್ತಾವು, ದೊಡ್ಡಗೌರು ಬರ್ತಾವು, ಹಿಂಗೆ ಊರನವ್ರು ಒಂದಿಬ್ಬರು ಬರ್ತಾವು.
ಹಾಂ ಹಾಂ
ಹಿಂಗಾಗಿ ಒಂದು ಐದು ಜೋಡಿ ಎತ್ತು ಬರ್ತಾವ್ರಿ, ಕೈ ಹಿಡಿತಾರು.
ಹಾಂ ಹಾಂ ಹಾಂ
ಮತ್ತು ಅವ್ರು ತಳವಾರ ಮಂದಿನ ದಂಡಿ ಹಿಡಿತಾರು.
ಹಾಂ ಹಾಂ ಒಳ್ಳೇದಾಯ್ತು. ಹಾಂ ಇನ್ನೊಬ್ಬರು ನಮ್ಗೆ ರೈತರು ಇದಾರ.
ಬಾ ತಗೊಂತ ಮುಂದೆ
ಅವರು ನಾಗಪ್ಪ ಅರ್ಜುನ್ ಅಂತೇಳಿ ಅವ್ರ ಎತ್ತುಗಳು ಇವತ್ತು ಮೆರವಣಿಗೆ ಆಗ್ತಾ ಇದ್ದಾವೆ.
ಹೇಳ ಅರ್ಜುನ್ಗೆ.
ಯಾಕಂದ್ರ ಒಂದು ಖುಷಿ ಒಂದು ಎಲ್ಲ ಓಣ್ಯಾರು ಕೂಡಿಕೊಂಡು, ಯಾಕಂದ್ರೆ ಓಣ್ಯಾಗಿರೋದ ಇವ್ರ ಎತ್ತುಗಳು ಅಷ್ಟ.
ಹಾಂ.
ಹೀಗಾಗಿ ಅವ್ರ ಎತ್ತುಗಳ ಮೆರವಣಿಗೆ ಮಾಡ್ಲಿಕ್ಕೆ ಊರ ಆ ಊರ ಓಣಿ ಮಂದಿ ಎಲ್ಲ ಖುಷಿಯಿಂದ ಆ, ಒಂದುಗಳನ್ನ ಸಾಕಾಣಿಕೆ ಕಡಿಮೆ ಆಗ್ತಾ ಇದೆ ಅಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ನಾಗಪ್ಪ ಅರ್ಜುನ್ ಅವರ ಈ ಅರಳಿಕಟ್ಟೆ ಒಂದು ಓಣಿಯಲ್ಲಿ ಅವ್ರದ್ದಷ್ಟೇ ಎತ್ತುಗಳನ್ನು ನೋಡ್ಲಿಕ್ಕೆ ಸಿಗುತ್ತೆ. ಬಹಳಷ್ಟು ಕಮ್ಮಿ ಆಗಿಬಿಟ್ಟಿದೆ. ಯಾಕಂದ್ರೆ ಟ್ರ್ಯಾಕ್ಟರ್ ಉಳುಮೆ ಬಂದ ಮೇಲೆ ಎತ್ತುಗಳ ಸಾಕಾಣಿಕೆ ಬಹಳ ಕಷ್ಟ ಆದ ಕಾರಣ ಅದನ್ನ ಈ ವರ್ಷ ಆ ಇದರ ಎಲ್ಲ ಮೆರವಣಿಗೆ ಶೃಂಗಾರ ಮಾಡೋದು ಎಲ್ಲ ಇವತ್ತು ನಮ್ಮ ಯುವ ಬಳಗ ಆ ಎತ್ತುಗಳ ಮೇಲೆ ಪ್ರೀತಿಯನ್ನ ಕಂಡು ಆ ಒಟ್ಟರು ಈ ಅರಳಿಕಟ್ಟೆ ಸಮಾಜದ ವತಿಯಿಂದ ಆ ಅದರ ಉಸ್ತುವಾರಿನ ವಹಿಸಿದವರು ಸುಶೀಲ್ ಕುಮಾರ್ ಹಿರೇಮಠ ಅನ್ನೋರು.
ಒಟ್ರು ಒಟ್ರು
ಆ ಇದನ್ನ ಶೃಂಗಾರ ಮಾಡಿ ಎತ್ತುಗಳನ್ನೆಲ್ಲ ಬಣ್ಣ ಇದು ಮಾಡಿ ಚಿತ್ತಾರ ತೆಗೆದು ಅದನ್ನೆಲ್ಲ ಮೆರವಣಿಗೆ ಉಸ್ತುವಾರಿನ ವಹಿಸಿಕೊಂಡಿದ್ದಾರೆ. ಸರ್ ನಮಸ್ಕಾರ ತಮಗೆ.
ನಮಸ್ಕಾರ.
ಹಾ ಸರ್, ಇದನ್ನ ಈ ಸಲ ಕಾರಹುಣ್ಣಿಮೆ ನಿಮ್ಮ ಅರಳಿಕಟ್ಟೆಯಿಂದ ಆ ಎತ್ತುಗಳನ್ನೆಲ್ಲ ಶೃಂಗಾರ ಮಾಡಿದಿರಿ, ಬಣ್ಣ ಹಚ್ಚಿದಿರಿ, ಮುಂದೆ ಏನ್ ಮಾಡ್ಬೇಕಂತ ಮಾಡಿದಿರಿ ಇವತ್ತು ಸಾಯಂಕಾಲ?
ಹಾ ಏನಿಲ್ರಿ, ಎತ್ತುಗಳಿಗೆಲ್ಲ ಬಣ್ಣದ ಹಚ್ಚಿದ್ರು ಮುಂಜಾನೆ ರೀ.
ಹಾ
ಹಚ್ಚಿ ಮೈ ತೊಳೆದು ಅವಕ್ಕೆಲ್ಲ ಶೃಂಗಾರ ಮಾಡ್ಸಿಂದ ಅವ್ರಿಗೆಲ್ಲ ಪೂಜೆ ಮಾಡಿ ಇನ್ನು ಸಂಜೆಗೆ ಏನೈತ್ರಿ ಮೆರ್ಸುದ್ ಇರ್ತೈತ್ರಿ ಎತ್ತುಗಳ ಕಾರಣ.
ಹಾ ಹಾ ಅಂದ್ರೆ ಮೆರವಣಿಗೆ ಮಾಡೋರು.
ಹಾ, ಮೆರವಣಿಗೆ ರೀ.
ಹಾ, ಏನೇನ್ ಮಾಡ್ಬೇಕಂತ ಮಾಡಿದ್ರಿ?
ಮೆರ ಮೆರವಣಿಗೆ ಹಲ್ಗಿ ಮೊದಲ್ಸಿದೈತ್ರಿ.
ಹಾ
ಅಲ್ಲಿ ಅಂತ ನಮ್ ವಿಶೇಷ ಗೊಂಬೆ ಒಳಗ ಐತ್ರಿ ಅದ್ರ ಮುಂದೆ ಎತ್ತುಗಳ ಮುಂದ್ರಿ.
ಹಾ ಹಾ
ಬಜಾರ್ ಸರ್ಕಲ್ ಊರ ಎಲ್ಲಾ ಕಡೆ ಮೆರವಣಿಗೆ ಮಾಡ್ತೀವ್ರಿ.
ಮೆರವಣಿಗೆ ಮೆರವಣಿಗೆ ಹಾ ಹಾ ಅಂದ್ರೆ ಅದ್ರದ್ದೇನು ಖರ್ಚು ವೆಚ್ಚ ನೀವೇ ಏನು?
ಖರ್ಚು ವೆಚ್ಚ ನಾವ ಎಲ್ಲಾರು ಹಾಕ್ಸಿಂದ ಒಂದ್ ಇದು ಕಾರುಣ್ಯ.
ಒಂದು ಖುಷಿ ಒಂದು ಖುಷಿ ಅದು
ಹಾ ರೀ, ಅಡಗಬಾರ್ದ ಹೇಳ್ಸಿಂದ ಇದನ್ನ ನಾವು ಮುಂದುವರ್ಸೋತ್ ಹೊಂಟೇವ್ರಿ.
ಮುಂದೆ ಹೊಂಟಿದ್ರಿ. ಅಪ್ಪ ಅರ್ಜುನ್ಗೆ ಅವ್ರು ಅದಾರ.
ಹ್ಞೂ, ನಮಸ್ಕಾರ ರೀ.
ಹಾ ನಮಸ್ಕಾರ ಕಾಕಾರ, ನೀವು ಎಷ್ಟು ವರ್ಷದಿಂದ ಇದನ್ನ ಒಕ್ಕಲ್ತನ ಚಾಲು ಮಾಡಿದ್ರಿ?
ನಾವೊಂದು ಇಪ್ಪತ್ತು ವರ್ಷ ಆತ್ರಿ ಬಕ್ಕ.
ಹಾ ಹಾ ಅಂದ್ರ ಒಟ್ಟು ಇನ್ನೂ ಮಣ ಬಿಟ್ಟಿಲ್ಲ ಈ ಕಟ್ಟೆ.
ಇಲ್ರಿ,
ಹಾ ಹಾ ಅಂದ್ರೆ ನೀವು ಎಷ್ಟು ಹೊಲ ನಿಮ್ಗೆ ಎಕರೆ ಅದ್ರಿ?
ನಮ್ದು ಹತ್ತು ಹನ್ನೊಂದು ಎಕರೆ ಐತ್ರಿ.
ಹಾ ಹಾ ಮಾಡ್ಕೊಂಡು ಹಾ ಮಾಡ್ಕೊಂಡಿದ್ರಿ.
ಮಂದಿ ಒಟ್ಟು ಮಾಡ್ಕೊಂಡು ಹಂಗ ಮಾಡಿ ಅದೇ.
ಎತ್ತುಗಳಂದ್ರ ನಿಮ್ಗೆ ಪ್ರೀತಿ ಭಾಳ.
ಹಾ ರೀ, ಎತ್ತ
ಹಾ ಇದು ಎಷ್ಟು ವರ್ಷದ ಎತ್ತ ಏನು ನೀವು ಏನು ಹೇಳ್ತೀರಿ?
ಇವು ಎತ್ತುಗಳು ಒಂದು ನಾವು ತಾ ತಗೊಂಡ ಒಂದು ಐದು ವರ್ಷ ಆತ್ರಿ
ಐದು ವರ್ಷ ಆಯ್ತು. ಅದಕ್ಕಿಂತ ಮೊದಲು ಕೂಡ ನೀವು ಇದ್ದುರಿ.
ಇದ್ವು ರೀ.
ಹಾ
ಎತ್ತುಗಳು ಒಂದು ಇಪ್ಪತ್ತು ವರ್ಷ ಆತ ಅದಾವ ರೀ.
ಹಾ ಹಾ ಈ ವರ್ಷ ಎಲ್ಲ ನಿಮ್ಮ ಅರಳಿಕಟ್ಟಿ ಓಣಿ ಮಂದಿ ಎಲ್ಲ ಹುಡುಗರೆಲ್ಲ ಕೂಡಿ ಅದಕ್ಕೆಲ್ಲ ಬಣ್ಣ ಹಚ್ಚಿ ನಿಮ್ಗೆ ಖುಷಿ ಐತ್ರಿ ಈಗ?
ಹಾ ಹ್ಮ್ ಹ್ಮ್ ಹಾ, ಖುಷಿಯಿಂದ ಒಟ್ರು ಕೂಡಿ ಮೆರ್ಸುನು, ಕಾಕ ತಮ್ಮಣ್ಕ ಹಿರಿಯರು ಎಲ್ಲಾರು ಕೂಡಿ ಎತ್ತ ಮೆರ್ಸುನು ರೀ ಇದು ಮಣ್ಣು ಅಂತಂದ್ರೆ ಅಂದ ಎಲ್ಲಾರು ಕೂಡಿ ಇದು ಮಾಡ್ಯಾರ್ರಿ.
ಹಾ ಹಾ ಹಿರಿಯರೆಲ್ಲ ಕೂಡಿ ಮಾಡ್ಯಾರ. ಹಾ ಹಾ ಹಾ
ಈ ವರ್ಷ ಹಮ್ಮಿಕೊಂಡಾರ ಅದು
ಹಂಗ
ಹಮ್ಮಿಕೊಂಡಾರ.
ಮಾಡ್ಬೇಕಂತ
ಹಾ ರೀ.
ಆಯ್ತು.
ಆ ಆಶೀಶ ಪರಮಾತ್ಮ ಆಶೀರ್ವಾದ ಕೃಪೆಯಿಂದ
ಹ್ಮ್
ಹಾ ಆಗ್ಲಿ, ಮುಂದೆ ಮುಂದೆ
ಕಾರಣ ಕರಿ ಮುಂದೂಡಲಿ, ಹೆಚ್ಚಾಗಲಿ,
ಹ್ಮ್ ಮುಂದೆ ಹೆಚ್ಚ
ಹೆಚ್ಚಾಗಲಿ ಬರ್ಲಿ ಅಂತೇಳಿ ಮಾಡ್ಯಾರ.
ಭಾವನೆಗಳು ಬರಲಿ. ಈ ಪ್ರಕಾರ ಮಾಡ್ಕೊಂಡ ಅದೇ ಒಕ್ಕಲ್ತನ ನಾವು ಯಾವ ರೈತ
ಉಳಿ
ಹ್ಮ್
ಬೆನ್ನೆಲುಬ, ಈ ರೈತ ನಮ್ಮ ದೇಶಕ್ಕಾಗಿ ದುಡ್ದಾನು, ಆ ದೇಶದ ಅಭಿವೃದ್ಧಿ ಹೆಚ್ಚಾಗಲಿ ಮತ್ತು ನಮಗೆ ಪರಮಾತ್ಮ ಎಲ್ಲ ಅನ್ನದಾನ ಹೆಚ್ಚು ಕೊಡ್ಲಿ,
ಹೌದು, ಆಗ್ಲಿ ಆಗ್ಲಿ ಕೊಡ್ಲಿ.
ಹ್ಮ್ ಹಾ ರೀ, ಒಂದ್ ಖುಷಿ
ಎಲ್ಲರಿಗೂ ಭಕ್ತಾದಿಗಳು ಕೊಡ್ಲಿ ಅಂತ ಹೇಳಿ ಸಾಮಾನ್ಯ ಹೇಳ್ತಾ ಇದ್ದೀನಿ.
ಆದಟ್ಟು
ಖುಷಿ
ಈ ಒಟ್ಟ ಇದು ಎತ್ತುಗಳಂದ್ರ ಹೆಂಗದಪ್ಪ ಅಂದ್ರ ಶೀಕಾ ರೂಪದಲ್ಲಿರುವಂತ ನಾವು ಎತ್ತುಗಳನ್ನ ಹೆಂಗ್ ಮಾಡ್ತಿದ್ವಿ, ಮಣ್ಣು ಎತ್ತುಗಳು ಮಾಡ್ಕೊಂಡು ಆ ಹುಡುಗರ ಕೈಯಾಗ ಎತ್ತನ್ನ ಆಡಿಸಿ ಓಣಿ ಓಣಿ ಎಲ್ಲ ಇದು ಮಾಡ್ಕೊಂಡು ಆ ಎತ್ತು ಕರಿ ಹಾಕ್ತಿದ್ವಿ.
ಹಾಂ ಹೌದು,
ಆದ ನಂತರ ಅದು ಒಂದು ಬಿಳಿ ಎತ್ತ, ಒಂದು ಕೆಂದ ಕೆಂದ ಎತ್ತ ಅಂತ ಹೇಳಿ ಅವತ್ತು ಕರಿ ಮಾಡ್ತಿದ್ವಿ.
ಸರಿ.
ಯಾವ ಎತ್ತು ಮುಂದೆ ಬರ್ತದ ಆ
ಅದು ಬ್ಯಾ
ಹಾ ಕಾರ್
ಬಂದಿದ್ದಕ್ಕೆ ಆ ಕೆಲಸ ಧಾನ್ಯ
ಧಾನ್ಯ ಹೆಚ್ಚು
ಹೆಚ್ಚು
ಹೆಚ್ಚಾಗ್ತದೆ
ಹೆಚ್ಚು ಬರ್ತದೆ.
ಬರ್ರಿ.
ಅನ್ನೋ ಧಾನ್ಯಗಳು ನಮ್ಮ ರೈತನ ಅಡಿಯಲ್ಲಿ ಮೂಡಿರ್ತದೆ.
ಹಾ ಹಾ ರೀ.
ಈ ಪ್ರಕಾರ ಅದನ್ನ ಮಾಡ್ಕೊಂಡ್ ಬಂದ್ರ ಉಳಿತಕ್ಕೆ ಮಾಡ್ಕೊಟ್ಟು ಈ ಕಾನೂನಿಯನ್ನು ಮುಂದುವರ್ಸತ್ತು ಹೋಗ್ಬೇಕು.
ಹಾಂ ಮತ್ತೆ ಹೋಗೋದು.
ಮತ್ತೆ ವಿಜೃಂಭಣೆ ಹೊರ ವರ್ಷ ಹೆಚ್ಚಿಗೆ ಮಾಡ್ಕೋಬೇಕು ಅಂತ ಹೇಳ್ತಾ ಅವರು ಇವರು ಯಾವತ್ತು ಮಾತಾಡ್ ಕೇಳ್ಕೊಂಡು ಇಡೀ ಗ್ರಾಮದಾಗ ಮೆರವಣಿಗೆ ಹೆಚ್ಚಾಗಿ ಬಂದ.
ಹಾಂ ಹೌದು, ತಮಗೆ ಎಲ್ಲ ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದ.